Hello ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿಗ್ ಬಾಸ್ ಶೋ ಬಗ್ಗೆ ಮುಖ್ಯವಾದ ಅಪ್ಡೇಟ್ಸ್ ಅನ್ನ ತಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ಬಿಗ್ ಬಾಸ್ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ನ ತರ್ತಾ ಇರ್ತೀನಿ. ನನ್ನ ಸಂಚಾರಿ ನಾಣಿ ಚಾನಲ್ ನ ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಶೈನ್ ಶೆಟ್ಟಿ ಮತ್ತು ಶುಭಾ ಪೂಂಜಾರ್ ಅವರು ಬಂದಿರೋದ್ರಿಂದ ತುಂಬಾನೇ ಎಂಟರ್ಟೈನ್ಮೆಂಟ್ ನಡೀತಿದೆ. ಆದ್ರೆ ಈ ವಾರ ಕಿಚ್ಚ ಸುದೀಪ್ ಅವರು ಎಂಟ್ರಿ ಕೊಡ್ತಿದ್ದ ಹಾಗೆ ಎಲ್ಲರಿಗೂ ಕ್ಲಾಸ್ ತಗೊಂಡು ಖಡಕ್ ವಾರ್ನಿಂಗ್ ಕೊಡ್ತಾರೆ ಅಂದ್ಕೊಂಡು ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದ್ರೆ ಅದು ಸುಳ್ಳಾಯಿತು. ಯಾಕೆಂದ್ರೆ ಕಿಚ್ಚ ಸುದೀಪ್ ಅವರು ವೈಯಕ್ತಿಕ ಕಾರಣದಿಂದ ಬಿಗ್ ಬಾಸ್ ಶೋಗೆ ಬರೋದಕ್ಕೆ ಆಗಲಿಲ್ಲ. ಇದರಿಂದ ಎಲ್ಲರೂ ಸಹ ಬಾದ್ಶಾಹ ಕಿಚ್ಚ ಸುದೀಪ್ರನ್ನ ತುಂಬಾನೇ ಮಿಸ್ ಮಾಡ್ಕೊಂಡ್ರು. ಕಿಚ್ಚ ಸುದೀಪ್ ಅವರು ಬರ್ತಾರೆ ಅಂತ ಟಿವಿ ಮುಂದೆ ಕೂತು ಶೋ ನೋಡ್ತಿರೋ ಪ್ರೇಕ್ಷಕರಿಗೂ ಕೂಡ ನಿರಾಸೆ ತಂದಿತ್ತು. ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಅಂತ ಆಗಿದೆ. ಅದರಲ್ಲಿ ಎಲಿಮಿನೇಟ್ ಆಗಿ ಮನೆಗೆ ಹೊರಡುವಂತ ಇಬ್ಬರು ಸ್ಪರ್ಧಿಗಳು ಯಾರು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನಾಮಿನೇಷನ್ ಲಿಸ್ಟ್ ನಲ್ಲಿರುವ ಸ್ಪರ್ಧಿಗಳು ಯಾರು ಅಂತ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಡ್ರೋನ್ ಪ್ರತಾಪ್, ಎರಡನೆಯದಾಗಿ ವರ್ತೂರ್ ಸಂತೋಷ್, ಮೂರನೆಯದಾಗಿ ಸಂಗೀತ, ನಾಲ್ಕನೇದಾಗಿ ಮೈಕೇಲ್, ಐದನೇದಾಗಿ ಅವಿನಾಶ್, ಕೊನೆಯದಾಗಿ ಸಿರಿಯವರು. ಇವರಲ್ಲಿ ಪ್ರತಾಪ್, ಸಂಗೀತ, ವರ್ತೂರ್, ಮೈಕೇಲ್, ಅವಿನಾಶ್ ಇವರೆಲ್ಲ ಸೇವ್ ಆಗಿದ್ರೆ ಮೈಕೇಲ್ ಮತ್ತು ಸಿರಿಯವರು ಎಲಿಮಿನೇಟ್ ಆಗ್ತಾರೆ. ಹಾಗಂತ ನೀವೇನಾದ್ರೂ ಅಂದ್ಕೊಂಡಿದ್ರೆ ತಪ್ಪಾಗುತ್ತೆ. ಯಾಕೆಂದ್ರೆ ಬಿಗ್ ಬಾಸ್ ಈ ವಾರ ಯಾರು ಕೂಡ ಎಲಿಮಿನೇಷನ್ ಆಗಿಲ್ಲ ಅಂತ ಹೇಳ್ತಾರೆ. ಇದು ಡಬಲ್ ಎಲಿಮಿನೇಷನ್ ಪ್ರಾಂಕ್ ಅಂತ ಬಿಗ್ ಬಾಸ್ ಮನೆಯವರಿಗೆ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಶಾಕ್ನಿಂದ ಆಚೆ ಬರ್ತಾರೆ. ಹಾಗಾದ್ರೆ ಈ ವಾರ ಕೂಡ ಎಲಿಮಿನೇಷನ್ ಮಾಡೋದಿಲ್ವಾ? ಹಾಗೆ ಎಲಿಮಿನೇಟ್ ಮಾಡದೇನೆ ಉಳಿಸ್ಕೊಂಡಿರೋದಕ್ಕೆ ಕಾರಣ ಆದ್ರೂ ಏನು? ಅದಕ್ಕೆ ಕಾರಣ ಏನಂದ್ರೆ, ಮುಖ್ಯವಾಗಿ ಬಾದಶಾ ಕಿಚ್ಚ ಸುದೀಪ್ ಬರದೇ ಇದ್ದದ್ದು ಅಂತ ಕೆಲವರ ಅಭಿಪ್ರಾಯವಾದರೆ, ಇದಕ್ಕೆ ಬೇರೆ ಇದೆ ಮತ್ತೊಂದು ರೀಸನ್ ಇದೆ. ಇಷ್ಟು ದಿನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲೇ ಕಾಲ ಕಳೆದಿದ್ರಿಂದ ತಮ್ಮ ಅಪ್ಪ ಅಮ್ಮ ಮನೆಯವರನ್ನ ತುಂಬಾನೇ ಮಿಸ್ ಮಾಡ್ಕೊಂಡಿರೋದ್ರಿಂದ ಮುಂದಿನ ವಾರ ಫ್ಯಾಮಿಲಿ ವೀಕ್ ಅಂತ ಇರುತ್ತೆ. ಅದರಲ್ಲಿ ತಂದೆ ತಾಯಿ ಅಥವಾ ರಿಲೇಟಿವ್ಸ್ ಅನ್ನ ಕರೆಸ್ತಾರೆ. ಅಲ್ಲಿ ಫೀಲಿಂಗ್ಸು, ಎಮೋಷನ್ಸು, ದುಃಖ, ಅಳು, ನಗು, ಆನಂದ ಬಾಷ್ಪಗಳು, ಇದರ ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಸಿಗಲಿದೆ. ಆ ಕಾರಣದಿಂದಲೇ ಯಾರನ್ನು ಎಲಿಮಿನೇಷನ್ ಮಾಡ್ತಿಲ್ಲ. ಫ್ರೆಂಡ್ಸ್, ಇನ್ನಷ್ಟು ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ನ ತರಬೇಕಾದ್ರೆ ಪ್ಲೀಸ್ ನೀವು ಸಪೋರ್ಟ್ ಮಾಡಬೇಕು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಆನ್ ಮಾಡ್ಕೋಬೇಕು. ಆಗ ನಾನು ಮಾಡುವ ಎಲ್ಲ ವಿಡಿಯೋಗಳು ನಿಮ್ಮ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. ನಮಸ್ಕಾರ.